ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಕಲಿಯುಗದಲ್ಲಿ ಪ್ರತಿ ಕ್ಷಣವೂ ಕಾಡುವ ವ್ಯಕ್ತಿತ್ವವೇ srikrishna ಪರಮಾತ್ಮನದ್ದು. ಪ್ರತಿ ಉಸಿರಿನಲ್ಲೂ ಬೆರೆದಂತೆ ಭಾಸವಾಗುತ್ತೆ. ಮಹಾಭಾರತ, ಭಗವದ್ಗೀತೆ, ರಾಮಾಯಣವೇ ಇಂದಿನ ಮನುಕುಲಕ್ಕೆ ಆ ಭಗವಂತನ ಉಡುಗೊರೆ. ಹೇಗೆ ಬದುಕಬೇಕು, ಹೇಗೆ ಬದಲಿಸಿಕೊಳ್ಬೇಕು, ಹೇಗೆ ಧರ್ಮನಿಷ್ಠರಾಗಬೇಕೆಂದು ಸಾರಿ ಹೇಳಿದ ದೈವಿ ಪುರುಷರು. ಬನ್ನಿ ಹಾಗಿದ್ರೆ srikrishna ಪರಮಾತ್ಮನ ಬಗ್ಗೆ ಆದಿಯಿಂದ ಅಂತ್ಯದವರೆಗೂ ಸಣ್ಣದಾಗಿ ವಿವರಿಸೋ ಪ್ರಯತ್ನ ಮಾಡ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಸುಮಾರು 5000 ವರ್ಷಗಳ ಹಿಂದೆ ಕಂಸ ಎಂಬ ದುಷ್ಟ ರಾಜ ಮಥುರಾದಲ್ಲಿ ರಾಜ್ಯಭಾರವನ್ನ ಮಾಡ್ತಿದ್ದ. ಅವನ ಆಡಳಿತದಲ್ಲಿ ಜನರು ಬಹಳ ಹಿಂಸೆಯನ್ನು ಅನುಭವಿಸ್ತಿದ್ರು. ಇದನ್ನ ನೋಡಿ ಸಹಿಸಲಾಗದ ಭೂಮಿ ತಾಯಿ ಗೋವಿನ ರೂಪವನ್ನು ಧರಿಸಿ ವಿಷ್ಣುವಿನ ಬಳಿ ಹೋಗಿ ಕಂಸನಿಂದ ಭೂಮಿಯನ್ನ ರಕ್ಷಿಸಲು ಬೇಡಿಕೊಳ್ತಾರೆ. ಇದಕ್ಕೆ ವಿಷ್ಣು ಪರಮಾತ್ಮ ಆಗ್ಲಿ, ನಾನು ಮತ್ತೆ ಭೂಮಿ ಮೇಲೆ ಹುಟ್ಟಿ ಬರ್ತೇನೆ ಅಂತ ಹೇಳಿ ಕಳಿಸ್ದ. ದುಷ್ಟ ರಾಜ ಕಂಸನಿಗೆ ಒಬ್ಬ ತಂಗಿ ಇರ್ತಾಳೆ. ಆಕೆಯೇ ದೇವಕಿ. ಒಳ್ಳೆಯವಳು ಹಾಗೂ ಕರುಣಾಮಯಿ. ಪತಿ ವಾಸುದೇವ ಕೂಡ ಬಹಳ ಸದ್ಗುಣವಂತರು ಹಾಗೂ ಮಾತು ಕೊಟ್ಟಂತೆ ನಡೆಯುವ ಧರ್ಮನಿಷ್ಠರು. ಕಂಸನೇ ಮುಂದೆ ನಿಂತು ಖುಷಿಯಿಂದಲೇ ತನ್ನ ತಂಗಿಯ ಮದುವೆ ಎಲ್ಲಾ ಕಾರ್ಯವನ್ನ ಮಾಡಿ ರಥದಲ್ಲಿ ಕೂರಿಸಿಕೊಂಡು ಅರಮನೆಗೆ ಹಿಂದಿರುಗಿ ಬರುತ್ತಿರುವಾಗ ಆಕಾಶದಲ್ಲಿ ಕಪ್ಪು ಮೋಡಗಳು ಮೂಡಿ ಅಶರೀರವಾಣಿಯೊಂದು ಕೇಳ್ತು. ದೇವಕಿ ಹಾಗೂ ವಸುದೇವನಿಗೆ ಹುಟ್ಟುವ 8ನೇ ಮಗು ನಿನ್ನನ್ನ ಸಂಹರಿಸಿ ಭೂಮಿಯನ್ನ ಮುಕ್ತಿಗೊಳಿಸುತ್ತೆ ಎಂದು. ಇದರಿಂದ ಹೆದರಿದ ಕಂಸ ಈಗಲೇ ಆಕೆಯನ್ನ ಕೊಂದು ಬಿಡೋಣ ಅಂತ ತೀರ್ಮಾನಿಸ್ದ. ಖಡ್ಗ ತೆಗೆದವನೇ ಅವರನ್ನ ಕತ್ತರಿಸಿ ಬಿಡೋಣವೆಂದು ಬಲದಿಂದ ಮುನ್ನುಗ್ಗಿದ. ಆಗ ನವದಂಪತಿಗಳು ಬೇಡಿಕೊಳ್ತಾರೆ, ತಮಗೆ ಹುಟ್ಟುವ ಪ್ರತಿ ಮಗುವನ್ನ ನಿನ್ನ ಬಳಿ ತಂದುಕೊಡುವುದಾಗಿ ಹೇಳ್ತಾರೆ. ವಾಸುದೇವ ಮೊದಲೇ ಪ್ರಾಮಾಣಿಕ ಧರ್ಮನಿಷ್ಠನಾಗಿದ್ದ. ಅದು ಬೇರೆ ತಂಗಿಯ ಗಂಡ, ಇರ್ಲಿ ನಂಬುತ್ತೇನೆಂದು ಒಪ್ಪಿ 8ನೇ ಮಗುವಿನ ಜನನಕ್ಕಾಗಿ ಕಾಯುತ್ತಿದ್ದ ಕಂಸ. ಆದರೆ ಅವನ ಬಳಿ ಇದ್ದ ಮಂತ್ರಿಗಳು ಹುಟ್ಟುವ ಎಲ್ಲಾ ಮಕ್ಕಳು ಆ ಶಕ್ತಿ ಹೊಂದಿರಲೂಬಹುದು, ಮೊದಲೇ ವಿಷ್ಣುವಿನ ಅವತಾರವೆಂದು ಹೇಳಿರುವಾಗ ಕಾಯುವುದು ಬಾಲಿಶವೆಂದು ಹೇಳ್ತಾರೆ. ಹಾಗಾಗಿ ಹುಟ್ಟಿದ ಎಲ್ಲಾ ಮಕ್ಕಳನ್ನ ಸಂಹರಿಸಲು ಸಜ್ಜಾಗಿ ಬಿಡ್ತಾನೆ ಕಂಸ. ನಂತರ ತನ್ನ ತಂಗಿ ಹಾಗೂ ಆಕೆಯ ಪತಿ ಇಬ್ಬರನ್ನ ಬಂಧಿಸಿ ಸೆರೆಮನೆಯಲ್ಲಿರಿಸ್ತಾನೆ. ಹೀಗೆ ಸೆರೆಮನೆಯಲ್ಲಿದ್ದ ವಾಸುದೇವ ಪ್ರತಿ ಮಗುವನ್ನ ಒಂದೊಂದನ್ನೇ ತಂದುಕೊಡ್ತಿದ್ದ. ಹೀಗೆ 8ನೇ ಮಗುವಿನ ಜನನವಾದಾಗ ವಿಷ್ಣು ಪ್ರತ್ಯಕ್ಷವಾಗಿ, ಇದು ಕಂಸನನ್ನ ಕೊಲ್ಲುತ್ತೆ, ಗೋಕುಲದಲ್ಲಿರುವ ಯಶೋದಳ ಹೆಣ್ಣು ಮಗುವಿನ ಬದಲಿಗೆ ಇದನ್ನ ಅಲ್ಲಿಡು, ಈ ಕೂಡಲೇ ಗೋಕುಲಕ್ಕೆ ಹೋಗುವಂತೆ ಸೂಚಿಸಿ ಮಾಯವಾಗ್ತಾನೆ. ಹೀಗೆ ಪರಮಾತ್ಮ ಹೇಳಿದಂತೆ ಹೆಣ್ಣು ಮಗುವನ್ನ ಕಂಸನಿಗೆ ಕೊಡ್ತಾನೆ. ಅದನ್ನ ಕೊಲ್ಲಲು ಮುಂದಾದಾಗ ಅದು ವಿಷ್ಣುವಿನ ರೂಪದಲ್ಲಿ ಬಂದು 8ನೇ ಮಗು ನಿನ್ನನ್ನ ಕೊಲ್ಲುತ್ತೆ, ಆ 8ನೇ ಮಗು ಈಗಾಗಲೇ ಸುರಕ್ಷಿತವಾಗಿದೆ ಎಂದು ಹೇಳಿ ಮಾಯವಾಗತ್ತೆ.
ಹೀಗೆ ಭಗವಾನ್ ವಿಷ್ಣುವಿನ 8ನೇ ಅವತಾರವಾಗಿ ಜುಲೈ 19 ಕ್ರಿಸ್ತಪೂರ್ವ 3228 ಬುಧವಾರದಂದು ರೋಹಿಣಿ ನಕ್ಷತ್ರದಲ್ಲಿ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ದಿನದಂದು srikrishna ನ ಜನನವಾಗತ್ತೆ. ಅಷ್ಟಮಿ ತಿಥಿಯ ಮಧ್ಯರಾತ್ರಿ ಜನಿಸಲು ಮುಖ್ಯ ಕಾರಣ ಚಂದ್ರವಂಶಿ. ಶ್ರೀರಾಮನು ಸೂರ್ಯವಂಶಿಯಾದ್ರಿಂದ ಬೆಳಗ್ಗೆ ಜನಿಸ್ತಾರೆ ಮತ್ತು srikrishna ನು ಚಂದ್ರವಂಶಿಯಾಗಿದ್ದರಿಂದ ರಾತ್ರಿಯಲ್ಲಿ ಜನನವಾಗತ್ತೆ. srikrishna ಪರಮಾತ್ಮ ಚಂದ್ರವಂಶಿ ಮತ್ತು ಚಂದ್ರದೇವ ಅವರ ಪೂರ್ವಜ. ಚಂದ್ರದೇವನ ಮಗ ಬುಧ. ಆದ್ದರಿಂದ ಭಗವಂತನು ಬುಧವಾರವನ್ನ ತನ್ನ ಜನನಕ್ಕಾಗಿ ಆರಿಸಿಕೊಳ್ತಾರೆ. ಅದೇ ಸಮಯದಲ್ಲಿ ರೋಹಿಣಿ ಚಂದ್ರನ ಹೆಂಡತಿ ಮತ್ತು ನಕ್ಷತ್ರಪುಂಜ. ಅದಕ್ಕಾಗಿ srikrishna ರೋಹಿಣಿ ನಕ್ಷತ್ರದಲ್ಲಿ ಜನಿಸ್ತಾರೆ. ಮತ್ತೊಂದೆಡೆ ಅಷ್ಟಮಿ ದಿನಾಂಕವನ್ನ ಶಕ್ತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ವಿಷ್ಣುವು ಈ ಶಕ್ತಿಯಿಂದಾಗಿ ಇಡೀ ವಿಶ್ವವನ್ನ ನಿರ್ವಹಿಸ್ತಾನೆ. ಆದ್ದರಿಂದ srikrishna ನು ಬುಧವಾರ ರೋಹಿಣಿ ನಕ್ಷತ್ರದಲ್ಲೇ ಅಷ್ಟಮಿ ತಿಥಿಯಂದು ಜನಿಸ್ತಾರೆ. ಆ ಸಮಯದಲ್ಲಿ ಆಕಾಶದಲ್ಲಿ ಅವರ ಪೂರ್ವಜರೆಲ್ಲರೂ ಮುದ್ದು ಕೃಷ್ಣನಿಗೆ ಆಶೀರ್ವದಿಸ್ತಾರೆ. ಪುರಾಣಗಳ ಪ್ರಕಾರ ಚಂದ್ರದೇವನು ವಿಷ್ಣು ತಮ್ಮ ಕುಲದಲ್ಲಿ ಜನಿಸಬೇಕು ಎಂದು ಬಯಸಿದ್ದ. ಭಗವಾನ್ ರಾಮನು ಸೂರ್ಯನ ಕುಟುಂಬದಲ್ಲಿ ಜನಿಸಿದ ಕಾರಣ ಚಂದ್ರದೇವನು, ಓ ದೇವರೇ, ನನ್ನ ಕುಟುಂಬದಲ್ಲಿ ಕೃಷ್ಣನ ಅವತಾರದಲ್ಲಿ ಜನಿಸು, ಇದರಿಂದ ನಾನು ಕೂಡ ಸಂತೋಷವನ್ನ ಪಡೆಯುತ್ತೇನೆ ಮತ್ತು ನೇರ ದೃಷ್ಟಿ ಹೊಂದಬಹುದು ಅಂತ ಹೇಳ್ತಾನೆ. ಯಾವಾಗ srikrishna ನು ರಾತ್ರಿಯಲ್ಲಿ ಕಾಣಿಸಿಕೊಂಡನೋ ಆಗ ಇಡೀ ಬ್ರಹ್ಮಾಂಡದ ವಾತಾವರಣವು ಸಕಾರಾತ್ಮಕವಾಯಿತು. ದೇವರುಗಳು ಮತ್ತು ದೇವತೆಗಳು ಮಂಗಳಕರವಾದ ಹಾಡುಗಳೊಂದಿಗೆ ದೇವರನ್ನ ಸ್ತುತಿಸಲು ಪ್ರಾರಂಭಿಸ್ತಾರೆ. ಪ್ರಕೃತಿ, ಪ್ರಾಣಿಗಳು, ಪಕ್ಷಿಗಳು, ಋಷಿಗಳು, ಸಂತರು, ನಪುಂಸಕರು ಹೀಗೆ ಇತ್ಯಾದಿ ಎಲ್ಲರೂ ನೃತ್ಯ ಮಾಡುತ್ತಾ ಹಾಡಲು ಪ್ರಾರಂಭಿಸ್ತಾರೆ. ಭೂಮಿಯಿಂದ ಇಂದ್ರಲೋಕಕ್ಕೆ ದೇವರ ಆಗಮನದ ಸಂತೋಷದಾಯಕ ವಾತಾವರಣವಿತ್ತು ಎಂದು ಉಲ್ಲೇಖಿಸಲಾಗಿದೆ. srikrishna ನು ಭೂಮಿಯ ಮೇಲೆ ಜನ್ಮ ತಳೆದಾಗ ದೇವಾನುದೇವತೆಗಳು ಸ್ವರ್ಗದಿಂದ ಹೂಮಳೆಯನ್ನೇ ಸುರಿಸಿದರು ಎಂದು ಉಲ್ಲೇಖ ಇದೆ. ಕೃಷ್ಣ ಈಗ ನಂದ ಹಾಗೂ ಯಶೋಧರ ಮಗ. ನಂದ ನಂದಗೋಕುಲದ ಮುಖ್ಯಸ್ಥ ಆಗಿದ್ದವರು. ಇವರ ಮಗುವಿನ ಜನನದ ಬಗ್ಗೆ ವಿಷಯವು ಎಲ್ಲಾ ಕಡೆ ಹಬ್ಬಿತು. ಈ ವಿಷಯ ಕಂಸನಿಗೂ ಮುಟ್ಟಿತು. ಕೃಷ್ಣನನ್ನ ಸಾಯಿಸಬೇಕೆಂದು ನಿರ್ಧರಿಸಿ ಹಲವು ರಾಕ್ಷಸರನ್ನ ಕಳುಹಿಸಿದ. ಮೊದಲನೇದಾಗಿ ಪುಟ್ಟನ ಎಂಬ ರಾಕ್ಷಸಿಯನ್ನ ಕಳುಹಿಸಿದ. ಆಕೆ ಕೃಷ್ಣನಿಗೆ ವಿಷ ಉಣಿಸಲು ಹೋಗ್ತಾಳೆ. ಆದರೆ ಶಿಶುವಾಗಿದ್ದ ಕೃಷ್ಣ ಆಕೆಯನ್ನ ಕಚ್ಚಿ ಗಾಯಗೊಳಿಸ್ದ. ಆಕೆ ನೋವು ತಾಳಲಾರದೆ ಕಾಡಿನಲ್ಲಿ ಸತ್ತು ಹೋಗ್ತಾಳೆ. ಇದನ್ನ ಕೇಳಿದ ಕಂಸನಿಗೆ ಸಹಿಸಲಾಗಲಿಲ್ಲ. ಇನ್ನೂ ಕೋಪಗೊಂಡು ಶಕ್ತಸೂರ ಎಂಬ ರಾಕ್ಷಸನನ್ನ ಕಳುಹಿಸಿದ. ಆತನು ಕೃಷ್ಣನ ತಲೆ ಮೇಲೆ ಕಲ್ಲು ಹಾಕಲು ಪ್ರಯತ್ನಿಸಿದ. ಆದರೆ ಬಾಲಕೃಷ್ಣ ಅದನ್ನ ತಿರುಗಿಸಿ ಒದ್ದಾಗ ಅವನು ಅಲ್ಲೇ ಮೃತಪಟ್ಟ. ಹೀಗೆ ಬಾಲಕೃಷ್ಣನ ಚಮತ್ಕಾರಗಳನ್ನು ಜನರು ಕಣ್ಣೆದುರೇ ನೋಡ್ತಿದ್ರು. ಒಂದು ದಿನ ಯಶೋಧೆ ಕೃಷ್ಣನನ್ನು ಆಡಿಸುವಾಗ ಅವನ ಬಾಯಲ್ಲಿ ಇಡೀ ಬ್ರಹ್ಮಾಂಡವನ್ನೇ ಕಂಡುಕೊಂಡ್ಳು. ಕೃಷ್ಣನು ಬಾಲ್ಯದಲ್ಲಿ ಬೆಣ್ಣೆಗಳನ್ನ ಬೇರೆಯವರ ಮನೆ ಮಡಿಕೆಯಿಂದ ಕದ್ದು ತಿನ್ನುತ್ತಿದ್ದ. ನೆರೆಹೊರೆಯವರು ಅವರ ತಾಯಿ ಬಳಿ ಬಂದು ದೂರು ಹೇಳ್ತಿದ್ದಾಗ ಕೃಷ್ಣನ ತಾಯಿ ತನ್ನ ಮಗನನ್ನ ದೂರಬೇಡಿ ಎಂದು ಚಿನ್ನದ ಪಾತ್ರೆಯನ್ನ ಕೊಟ್ಟು ಕಳುಹಿಸ್ತಿದ್ಲು. ಹೀಗೆ ಕೃಷ್ಣನು ಈ ರೀತಿಯಾಗಿ ಬಡವರ ಮನೆಗೆ ಸಹಾಯ ಮಾಡ್ತಿದ್ದ.
ಹೀಗೊಂದು ದಿನ ಗೋಕುಲವಾಸಿಗಳು ಬೃಂದಾವನಕ್ಕೆ ತೆರಳಲು ತೀರ್ಮಾನಿಸ್ತಾರೆ. ಅಲ್ಲಿಗೆ ತೆರಳಿದಾಗ ವತ್ಸಾಸುರ ಎಂಬ ರಾಕ್ಷಸನು ಮೇಲೆ ಕುಳಿತು ಎಲ್ಲವನ್ನ ಗಮನಿಸತೊಡಗದ. ದೊಡ್ಡ ಗುಹೆ ರೂಪದಲ್ಲಿ ಆಕಾರ ತೆಗೆದುಕೊಂಡು ಕೃಷ್ಣ ಒಳಗೆ ಬಂದ ತಕ್ಷಣ ಮುಚ್ಚಿಬಿಡೋಣ ಎಂದುಕೊಂಡಿರ್ತಾನೆ. ಆದರೆ ಕೃಷ್ಣ ಒಳಗೆ ಬಂದ ತಕ್ಷಣ ಅವನು ಮುಚ್ಚಿದ ಬಾಗಿಲನ್ನ ಬೃಹದಾಕಾರವಾಗಿ ಬೆಳೆದು ಆ ಬಾಗಿಲನ್ನೇ ಮುರಿದು ಅವನನ್ನ ಸಂಹರಿಸ್ತಾನೆ. ಹೀಗೆ ಕೃಷ್ಣನ ಅದ್ಭುತಗಳನ್ನ ಕಂಡು ಬ್ರಹ್ಮನಿಗೆ ಆಶ್ಚರ್ಯವಾಗತ್ತೆ. ಯಾರು ಈ ಬಾಲಕ ಎಂದು srikrishna ನ ಬಗ್ಗೆ ಹೆಚ್ಚು ತಿಳಿದುಕೊಳ್ಳಲು ಕೃಷ್ಣನ ಸ್ನೇಹಿತರನ್ನ ಬ್ರಹ್ಮಲೋಕಕ್ಕೆ ಕೊಂಡೊಯ್ತಾನೆ. ಯಾಕಂದ್ರೆ ಇದನ್ನಾದ್ರೂ ಕಂಡು ನನ್ನನ್ನ ಹುಡುಕಿಕೊಂಡು ಬರ್ತಾನೆ ಎಂದು ಊಹಿಸಿರ್ತಾನೆ. ಆದರೆ ಒಂದು ವರ್ಷವಾದರೂ ಕೃಷ್ಣ ಬರೋದೇ ಇಲ್ಲ. ಏನಾಯಿತು ಎಂದು ಬ್ರಹ್ಮದೇವರೇ ಬಂದು ನೋಡಿದಾಗ ಕಾಣೆಯಾಗಿದ್ದ ಹುಡುಗರ ರೀತಿ ಕೃಷ್ಣನೇ ವೇಷ ಧರಿಸಿ ಇರ್ತಾನೆ. ಆಗ ವಿಷ್ಣು ನಿಜ ರೂಪ ತೋರಿಸಿ ತಮ್ಮ ಶಕ್ತಿಯನ್ನ ದುರುಪಯೋಗ ಪಡಿಸ್ಕೊಳ್ಬಾರ್ದು ಅಂತ ತಿಳಿಸ್ತಾರೆ. ಆಗ ಬ್ರಹ್ಮಲೋಕದಲ್ಲಿದ್ದ ಸ್ನೇಹಿತರನ್ನ ಬಿಟ್ಟು ಕಳಿಸ್ತಾನೆ ಬ್ರಹ್ಮ. ಕೃಷ್ಣನು ಅವರ ತಂದೆ ಬಳಿ ಮಾತನಾಡಿ, ನಮಗೆ ಗೋವುಗಳಿಗೆ ಹಾಗೂ ಎಲ್ಲಕ್ಕೂ ನೆರವಾಗಿರುವುದು ಗೋವರ್ಧನ ಬೆಟ್ಟ, ಹಾಗಾಗಿ ನಾವು ಗೋವರ್ಧನ ಬೆಟ್ಟಕ್ಕೆ ಪೂಜೆ ಸಲ್ಲಿಸಬೇಕು ಎಂದು ಹೇಳ್ತಾನೆ. ಇದು ಹಿತವೆನಿಸಿ ಎಲ್ಲರೂ ಗೋವರ್ಧನ ಬೆಟ್ಟಕ್ಕೆ ಪೂಜೆ ಸಲ್ಲಿಸ್ತಾರೆ. ಇದನ್ನ ಸಹಿಸಲಾಗದ ಇಂದ್ರ ಇಡೀ ಬೃಂದಾವನ ಮುಳುಗುವಂತೆ ಮಳೆ ಸುರಿಸ್ತಾನೆ. ಆದರೆ ಕೃಷ್ಣ ಅವರೆಲ್ಲರನ್ನೂ ಗೋವರ್ಧನ ಬೆಟ್ಟದ ಕೆಳಗಿರಿಸಿ ರಕ್ಷಿಸ್ತಾನೆ. ಮಳೆ ಸುರಿದು ಸುರಿದು ಇಂದ್ರನು ಸೋತು ಕೃಷ್ಣನಲ್ಲಿ ಕ್ಷಮೆ ಕೇಳ್ತಾನೆ. ಕೃಷ್ಣ ಒಂದು ದಿನ ಕೆರೆಯಲ್ಲಿ ಆಟವಾಡ್ತಿರುವಾಗ ಕಾಳಿಂಗ ಸರ್ಪವು ಅವನ ಮೇಲೆರಗಿ ಬಿಡುತ್ತೆ. ಕೃಷ್ಣನು ಎದೆಗುಂದದೆ ಕೊಳಲು ನುಡಿಸಲು ಆರಂಭಿಸ್ತಾನೆ. 5 ಹೆಡೆಯ ಕಾಳಿಂಗ ಸರ್ಪ ಏನೂ ಮಾಡದೆ ಕೊಳಲಿನ ನಾದಕ್ಕೆ ತಲೆದೂಗುತ್ತೆ. ಇದನ್ನ ಕಂಡು ಜನರು ಕೃಷ್ಣನ ತಂದೆ ತಾಯಿ ಬಳಿ ಹೋಗಿ ಹೇಳ್ತಾರೆ. ಆಗ ಒಬ್ಬ ಸಾಧು ಕೃಷ್ಣನು ಶ್ರೀ ವಿಷ್ಣುವಿನ ಅವತಾರ ಎಂದು ಎಲ್ಲರಿಗೂ ಹೇಳ್ತಾನೆ. ಆಗಿನಿಂದ ಎಲ್ಲ ಜನರು ಕೃಷ್ಣನನ್ನ ಸಾಕ್ಷಾತ್ ಶ್ರೀಮನ್ನಾರಾಯಣ ಎಂಬಂತೆ ಪ್ರಾರ್ಥಿಸಲು, ಗೌರವಿಸಲು ಪ್ರಾರಂಭಿಸ್ತಾರೆ. ತಾನು ಕಳುಹಿಸಿದ ರಾಕ್ಷಸರಿಂದ ಏನೂ ಪ್ರಯೋಜನವಾಗದೆ ತಲೆ ಕೆಡಿಸಿಕೊಂಡಿದ್ದ ಕಂಸನು ಏನಾಗಿದೆ ಎಂದು ತಿಳಿದುಕೊಳ್ಳಲು ನಾರದರನ್ನ ಬರ ಹೇಳಿದ. ಅವರು ಬಂದು ಯಶೋಧ ಹಾಗೂ ದೇವಕಿ ಅವರ ಮಕ್ಕಳು ಅದಲು ಬದಲಾಗಿರುವ ವಿಷಯವನ್ನು ತಿಳಿ ಹೇಳ್ತಾರೆ. ಇದನ್ನ ಕೇಳಿದ ಕಂಸನಿಗೆ ಸಹಿಸಲಾರದ ಸಿಟ್ಟು ಬಂತು. ದೇವಕಿ ಮತ್ತು ವಾಸುದೇವರನ್ನ ಕೊಲ್ಲಲು ಹೇಳ್ತಾನೆ. ಆಗ ಅವರನ್ನ ನಿಲ್ಲಿಸಿದ ನಾರದರು ಇದರಿಂದ ಏನೂ ಪ್ರಯೋಜನವಿಲ್ಲ ಎಂದು ತಡೀತಾರೆ. ನಂತರ ಕೃಷ್ಣ ಹಾಗೂ ಬಲರಾಮರನ್ನ ಕೊಲ್ಲಲೇಬೇಕೆಂದು ಇಬ್ಬರು ರಾಕ್ಷಸರನ್ನ ಕಳುಹಿಸಿದ. ಆದರೆ ಅದರಿಂದ ಏನೂ ಪ್ರಯೋಜನವಾಗಲಿಲ್ಲ. ಇದೇ ಉಪಾಯವನ್ನ ಮಾಡಿ ಇಬ್ಬರನ್ನ ಕೊಲ್ಲಲೆಂದೇ ಶಿವನ ಪೂಜೆಯನ್ನ ತನ್ನ ರಾಜಧಾನಿ ಮಥುರಾದಲ್ಲಿ ಏರ್ಪಡಿಸಿ ಕುಸ್ತಿ ಪಂದ್ಯವನ್ನ ಏರ್ಪಡಿಸಿದ್ದ. ಇದಕ್ಕೆ ಬರಲು ಕೃಷ್ಣನಿಗೆ ಹಾಗೂ ಬಲರಾಮನಿಗೆ ಆಮಂತ್ರಣವನ್ನ ನೀಡ್ತಾನೆ. ಅಕ್ಕೂರ ಎಂಬ ಕೃಷ್ಣನ ಭಕ್ತನು ಕೃಷ್ಣ ಬಲರಾಮರನ್ನ ಕರೆತರಲು ಬಂದಿದ್ದ. ಅವನಿಗೆ srikrishna ಆಶೀರ್ವದಿಸ್ತಾನೆ. ನಂತರ ಆ ಆಮಂತ್ರಣವನ್ನ ಸ್ವೀಕರಿಸಿ ಕೃಷ್ಣ ಬಲರಾಮರು ಮಥುರಾಗೆ ಬಂದು ಶಿವನ ಹಬ್ಬದಲ್ಲಿ ಶಿವನನ್ನ ವಂದಿಸಿ ಕುಸ್ತಿ ಪಂದ್ಯಕ್ಕೆ ಬರ್ತಾರೆ. ಕುಸ್ತಿಯಲ್ಲಿ ತಮ್ಮ ಎದುರಾಳಿ ಕುಸ್ತಿಪಟುಗಳನ್ನ ಒಂದಿಂಚೂ ಗಾಯವಿಲ್ಲದೆ ಸೋಲಿಸ್ತಾರೆ.
ಇದನ್ನ ತಡೆಯಲಾಗದೆ ಕಂಸ ಸ್ವತಃ ಕುಸ್ತಿಗೆ ಇಳಿದು ಕೃಷ್ಣನ ವಿರುದ್ಧ ಸೆಣಸಾಡಲು ಮುನ್ನುಗ್ತಾನೆ. ಎಷ್ಟೇ ಆದರೂ ಆ ಭಗವಂತ ಅವತಾರಿ ಕೃಷ್ಣನನ್ನ ಸದೆಬಡಿಯಲು ಸಾಧ್ಯನ? ಕಂಸನ ಎದೆಗೆ ಬಡಿದು ಕೃಷ್ಣ ಕಂಸನನ್ನ ಕೊಲ್ತಾನೆ. ನಂತರ ಕೃಷ್ಣನ ನಿಜವಾದ ತಂದೆ ತಾಯಿ ದೇವಕಿ ವಾಸುದೇವರ ಬಿಡುಗಡೆಯಾಯಿತು ಹಾಗೂ ಕಂಸನ ತಾತನಿಗೆ ರಾಜನಾಗಿ ಪಟ್ಟಾಭಿಷೇಕವಾಯಿತು. ಕೃಷ್ಣ ಹಾಗೂ ಬಲರಾಮರನ್ನ ಹಿಂಬಾಲಿಸಿಕೊಂಡು ಬಂದ ಅವರ ತಂದೆ ನಂದನಿಗೆ ಬೇಸರವಾಗತ್ತೆ. ಕೃಷ್ಣ ನನ್ನ ಮಗನಲ್ಲ ಎಂದು ಹೇಗೆ ಯಶೋದಾಗೆ ಹೇಳೋದು ಎಂದು ದುಃಖಿತನಾಗ್ತಾನೆ. ಅವರ ಮನದಾಳದ ಇಂಗಿತವನ್ನು ಅರ್ಥೈಸಿಕೊಂಡ ಕೃಷ್ಣ, ನಾನು ನಿಮ್ಮ ಮಗನೇ ಎಂದು ವಿನಮ್ರವಾಗಿ ಹೇಳಿ ಕಳುಹಿಸ್ತಾನೆ. ನಂದರು ಬೃಂದಾವನಕ್ಕೆ ಬಂದು ಮಥುರಾದಲ್ಲಿ ಆದ ಚಮತ್ಕಾರಗಳನ್ನು ಬೃಂದಾವನದ ನಿವಾಸಿಗಳಿಗೆ ಹೇಳ್ತಾರೆ. ಹಾಗೂ ಮಥುರಾದಲ್ಲಿ ತಾಯಿ ದೇವಕಿ ಹಾಗೂ ತಂದೆ ವಾಸುದೇವ ಕೃಷ್ಣ ಬಲರಾಮರನ್ನ ಗುರುಕುಲದಲ್ಲಿ ಕಲಿಯಲು ಬಿಟ್ಟಿರುವುದಾಗಿ ಹೇಳ್ತಾರೆ. ಅಲ್ಲಿ ಅವರಿಬ್ಬರಿಗೂ ಸುಧಾಮ ಎಂಬ ಆಪ್ತನ ಸಂಘ ಬೆಳೆಯುತ್ತೆ. ಎಲ್ಲ ವಿಷಯಗಳನ್ನ ಚಕಿತಗೊಳಿಸುವಂತೆ ಮನನ ಮಾಡಿಕೊಳ್ತಿದ್ರು srikrishna ಹಾಗೂ ಬಲರಾಮರು. ಒಮ್ಮೆ ಗುರುದಕ್ಷಿಣೆ ನೀಡುವಾಗ ಗುರುಗಳ ಹೆಂಡತಿ ತನ್ನ ಮಗ ಸಮುದ್ರದಲ್ಲಿ ಮುಳುಗಿದ್ದಾನೆ, ಅವನನ್ನ ನೀಡೋದಾಗಿ ಕೇಳಿಕೊಳ್ತಾರೆ. ಕೃಷ್ಣ, ಬಲರಾಮ, ಸುಧಾಮ ಅವರು ಯಮನ ಬಳಿಯಿಂದ ಅವರ ಮಗನನ್ನ ತಂದುಕೊಡ್ತಾರೆ. ಇದರಿಂದ ಅವರ ಗುರುಗಳು ಸಂತೃಪ್ತರಾಗ್ತಾರೆ. ಕಂಸನ ಹೆಂಡತಿಯರು ಆಸ್ತಿ ಹಾಗೂ ಪ್ರಾಪ್ತಿಗಾಗಿ ಅವರ ತಂದೆ ಜರಾಸಂಧನ ಬಳಿ ತಮ್ಮ ಅಳಲನ್ನು ತೋಡಿಕೊಳ್ತಾರೆ. ಇದರಿಂದ ತನ್ನ ಅಳಿಮಯ್ಯನಿಗೆ ಆದ ಸ್ಥಿತಿಯಿಂದ ಉದ್ರಿಕ್ತನಾದ ಜರಾಸಂಧ ಮಥುರಾದ ಮೇಲೆ 17 ಬಾರಿ ದಾಳಿ ನಡೆಸಿ ಸೋತಿದ್ದ. ಬಳಿಕ 18ನೇ ಬಾರಿ ದಂಡೆತ್ತಿ ಬಂದಾಗ ಕೃಷ್ಣ ಬೇರೊಂದು ಕಡೆಗೆ ಪಲಾಯನವಾಗಿದ್ದ. ಹಾಗಾಗಿ ಮಥುರಾ ಜರಾಸಂಧನ ಪಾಲಾಗತ್ತೆ. ಇತ್ತ ಪಲಾಯನ ಮಾಡುವಾಗ ಇಬ್ಬರು ರಾಕ್ಷಸರು ಕೃಷ್ಣನನ್ನ ಹಿಂಬಾಲಿಸಿ ಬರ್ತಾರೆ. ಅವರನ್ನ ಒಂದು ಶಾಪಗ್ರಸ್ತ ಸನ್ಯಾಸಿಯ ಬಳಿ ಕರೆತರ್ತಾನೆ. ಆಗ ಶಾಪಗ್ರಸ್ತ ಸನ್ಯಾಸಿಯು ಅವರನ್ನ ನೋಡಿದ ತಕ್ಷಣವೇ ಅವರು ಸುಟ್ಟು ಬೂದಿಯಾಗ್ತಾರೆ. ಜೊತೆಗೆ ಯಾವಾಗಲೂ ನಿದ್ರಾವಸ್ಥೆಯಲ್ಲಿರ್ತಿದ್ದ ಆ ಸನ್ಯಾಸಿ ಕೃಷ್ಣನನ್ನ ನೋಡಿ ಶಾಪದಿಂದ ವಿಮುಕ್ತಿಗೊಳ್ತಾನೆ. ಇತ್ತ ಕಡೆ ಮಥುರಾದಲ್ಲಿ ಬಲರಾಮ ಜರಾಸಂಧ ಎಷ್ಟು ಬಾರಿ ಹೋರಾಡಿದರೂ ಒಬ್ಬರನ್ನೊಬ್ಬರು ಮಣಿಸಲಾಗದೆ ಅಸ್ವಸ್ಥರಾಗಿರ್ತಾರೆ. ಬಲರಾಮ ಕೃಷ್ಣನನ್ನ ನೆನೆಯುತ್ತಾ ಅಲ್ಲಿಂದ ಕಾಲ್ಕಿತ್ತು ಬೆಟ್ಟದಲ್ಲಿ ಮರೆಯಾಗಿದ್ದರೂ ಜರಾಸಂಧ ಇಡೀ ಬೆಟ್ಟವನ್ನೇ ಬೆಂಕಿ ಹಚ್ಚಿ ಕೃಷ್ಣ ಬಲರಾಮರು ಇಷ್ಟೊತ್ತಿಗೆ ಸುಟ್ಟು ಹೋಗಿರ್ತಾರೆ ಎಂದು ಭಾವಿಸಿ ಅಲ್ಲಿಂದ ಹೊರಟು ಬಿಟ್ಟ. ಕೃಷ್ಣ ಬಲರಾಮ ಬದುಕುಳಿದು ಮಥುರಾದ ಜನರನ್ನ ದ್ವಾರಕಾಕ್ಕೆ ಕರೆತಂದು ಅಲ್ಲಿ ವಾಸಿಸಲು ಪ್ರಾರಂಭಿಸ್ತಾರೆ. ಅಲ್ಲಿ ಅವರಿಗೆ ಜರಾಸಂಧನ ಯಾವುದೇ ತೊಂದರೆಯಾಗಲಿಲ್ಲ. ಭೀಷ್ಮಕ ಎಂಬ ರಾಜನಿಗೆ 5 ಜನ ಮಕ್ಕಳಿದ್ರು. ಮೊದಲನೆಯವರು ರುಕ್ಮಿ, ಕೊನೆಯ ಮಗಳು ರುಕ್ಮಿಣಿ. ಹೀಗೆ ಅಮರ ಪ್ರೇಮಿಗಳಾಗಿದ್ದ ಕೃಷ್ಣ ರುಕ್ಮಿಣಿ ಮದುವೆಯಾಗಲು ಇಷ್ಟಪಟ್ಟಿದ್ರು. ಆದರೆ ರುಕ್ಮಿಗೆ ಶಿಶುಪಾಲ ಜರಾಸಂಧನ ಮಗನ ಜೊತೆ ಮದುವೆ ಮಾಡಲು ಇಷ್ಟವಿರುತ್ತೆ. ಆದರೆ ಕೃಷ್ಣ ರುಕ್ಮಿಣಿ ಯಾರಿಗೂ ತಿಳಿಯದಂತೆ ವಿವಾಹವಾಗ್ತಾರೆ.
ನಂತರ ಇಡೀ ದ್ವಾಪರಯುಗದ ಅತ್ಯಂತ ಶ್ರೇಷ್ಠ ಸನ್ನಿವೇಶ ಅಂದರೆ ಕೃಷ್ಣ ಹಾಗೂ ಪಾಂಡವರು ದ್ರೌಪದಿಯ ಸ್ವಯಂವರದಲ್ಲಿ ಮೊದಲ ಬಾರಿಗೆ ಭೇಟಿಯಾಗುವುದು. ಪಾಂಡವರು ತಮ್ಮ ನಿಜವಾದ ಗುರುತನ್ನ ಹೇಳದಿದ್ದರೂ ಅವರು ಪಾಂಡವರು ಎಂದು ಕೃಷ್ಣನಿಗೆ ಮಾತ್ರ ಗೊತ್ತಿರುತ್ತೆ. ಆಗಿನಿಂದ ಅವರ ಸಂಬಂಧ ಮತ್ತಷ್ಟು ಗಟ್ಟಿಯಾಗತ್ತೆ. ಕೃಷ್ಣ ಪಾಂಡವರನ್ನ ತನ್ನ ಲೋಕ ಕಲ್ಯಾಣದ ಉದ್ದೇಶಕ್ಕಾಗಿ ಅವರೊಂದಿಗೆ ಸಂಬಂಧವನ್ನ ಬೆಳೆಸ್ತಾನೆ. ತನ್ನ ತಂಗಿ ಸುಭದ್ರೆಯನ್ನ ಅರ್ಜುನನೊಂದಿಗೆ ಕೊಟ್ಟು ವಿವಾಹ ಮಾಡ್ತಾನೆ. ಮಥುರಾದ ಒಬ್ಬ ಸಾಮಾನ್ಯ ಪ್ರಜೆಯೊಬ್ಬ ಜರಾಸಂಧನಿಂದ ಅನುಭವಿಸುತ್ತಿರುವ ನರಕಯಾತನೆಯನ್ನ ಕೃಷ್ಣನ ಬಳಿ ಹೇಳ್ತಾನೆ. ಕೃಷ್ಣ ಜರಾಸಂಧನ ಆಯಸ್ಸು ಮುಗಿದಿದೆ ಎಂದು ಭೀಮಾರ್ಜುನರ ಜೊತೆಗೂಡಿ ಮತ್ತೆ ಮಥುರಾಗೆ ಬಂದು ಜರಾಸಂಧನಿಗೆ ಆಯ್ಕೆ ನೀಡ್ತಾನೆ. ಜರಾಸಂಧ ಭೀಮನನ್ನ ಆಯ್ದುಕೊಂಡು ಇಬ್ಬರೂ ಒಟ್ಟು 16 ದಿನ ಕುಸ್ತಿ ಮಾಡ್ತಾರೆ. ಕೊನೆಯದಾಗಿ ಕೃಷ್ಣ ಒಂದು ಕಡ್ಡಿಯನ್ನ ಎತ್ತಿಕೊಂಡು ಇಬ್ಬಾಗ ಮಾಡಿ ಎಡಭಾಗವನ್ನ ಬಲಕ್ಕೆ, ಬಲಭಾಗವನ್ನ ಎಡಕ್ಕೆ ಎಸೆಯುವಂತೆ ಸೂಚಿಸ್ತಾನೆ. ಅದನ್ನರಿತ ಭೀಮ ಜರಾಸಂಧನನ್ನ ಸದೆಬಡಿತಾನೆ. ನಂತರದ ಮಹತ್ವದ ಸನ್ನಿವೇಶವಂದ್ರೆ ಮಹಾಭಾರತದಲ್ಲಿ ಪಾಂಡವರು ಜೂಜಿನಿಂದಾಗಿ ಅವರ ರಾಜ್ಯವನ್ನ ಕಳೆದುಕೊಳ್ತಾರೆ. ಈ ಒಪ್ಪಂದದಲ್ಲಿ ವನವಾಸ ಮುಗಿಸಿ ಬಂದ ತಕ್ಷಣ ಅರ್ಧ ರಾಜ್ಯವನ್ನ ನೀಡುವುದಾಗಿ ಹೇಳ್ತಾರೆ. ಆದರೆ ಕೌರವರು ರಾಜ್ಯ ಕೊಡುವ ಬದಲು ಅವಮಾನ ಮಾಡಿ ಕಳಿಸ್ತಾರೆ. ಇದೇ ವಿಷಯಕ್ಕೆ ಕೃಷ್ಣ ಸಂಧಾನ ಮಾಡಲು ಪಾಂಡವರ ಪರ ನಿಲ್ತಾನೆ. ಆದರೆ ಇದಕ್ಕೆ ದುರ್ಯೋಧನ ಒಪ್ಪೋದೇ ಇಲ್ಲ. ಕಡೆ ಪಕ್ಷ 5 ಹಳ್ಳಿಯನ್ನು ಕೂಡ ಕೊಡೋದಿಲ್ಲ ಎಂದು ಹೇಳಿ ಯುದ್ಧವನ್ನ ಆಮಂತ್ರಿಸಿ ಬಿಡ್ತಾನೆ. ಇದೇ ಮಹಾಭಾರತ ಯುದ್ಧಕ್ಕೆ ನಾಂದಿಯಾಗತ್ತೆ. ಪಂಚಮವೇದ ಸಾರಿದ ಶ್ರೇಷ್ಠ ಭಗವದ್ಗೀತೆಯ ಅಧ್ಯಾಯ ಜೀವ ತಳೆಯೋದೇ ಇಲ್ಲಿ. ಅರ್ಜುನನಿಗೆ ಕೃಷ್ಣ ಹೇಳ್ತಾನೆ, ಆಗುವುದೆಲ್ಲ ಒಳ್ಳೆಯದಕ್ಕೆ, ನಿನ್ನ ಕರ್ತವ್ಯವನ್ನ ಶ್ರದ್ಧೆಯಿಂದ ಮಾಡು, ಫಲದ ಅಪೇಕ್ಷೆ ಬೇಡ. ಆತ್ಮ ಯಾವಾಗಲೂ ಅಮರ, ಅದಕ್ಕೆ ಸಾವಿಲ್ಲ. ಬರುವಾಗ ಹಾಗೂ ಹೋಗುವಾಗ ನಮ್ಮ ಕೈ ಖಾಲಿ. ಕಾಮ, ಕ್ರೋಧ ಮತ್ತು ದುರಾಸೆ ಬೇಡ, ಸಂಶಯಗಳನ್ನ ತೆಗೆದುಹಾಕು ಎನ್ನುತ್ತಾನೆ srikrishna ಪರಮಾತ್ಮ. ಮಹಾಭಾರತದುದ್ದಕ್ಕೂ ಪಾಂಡವರ ರಕ್ಷಣೆಯ ಮಾತನ್ನ ಅತ್ತಿಗೆ ಕುಂತಿ ಬಳಿ ಕೊಟ್ಟು ಅದರಂತೆ ಕರ್ಣನಿಗೆ ತನ್ನ ಜನ್ಮ ರಹಸ್ಯವನ್ನ ಹೇಳಿ, ಭೀಷ್ಮನಿಗೆ ತನ್ನ ಸ್ವಪ್ರತಿಷ್ಠೆಯನ್ನ ಬಿಟ್ಟು ಸತ್ಯದ ಕಡೆ ಮನಸ್ಸು ಮಾಡುವಂತೆ ಹೇಳಿ, ಗುರು ದ್ರೋಣಾಚಾರ್ಯರಿಗೆ ಯುದ್ಧದಲ್ಲಿ ಬುದ್ಧಿವಂತಿಕೆಯಿಂದ ಹಿನ್ನಡೆಯಾಗುವಂತೆ ಮಾಡಿ, ಕೊನೆಗೆ ಪಾಂಡವರ ರಕ್ಷಣೆಯನ್ನ ಮಾಡಿ ಅವರಿಗೆ ಜಯ ತಂದುಕೊಡ್ತಾನೆ. ಕುರುಕ್ಷೇತ್ರ ಯುದ್ಧದ ನಂತರ ಪಾಂಡವರು ಲೋಕದ ಹಿತಕ್ಕಾಗಿ ಅಶ್ವಮೇಧ ಯಾಗವನ್ನ ಕೈಗೊಳ್ತಾರೆ. ಇದಕ್ಕೆ ಕೃಷ್ಣನ ಆಶೀರ್ವಾದವಿತ್ತು. ಈ ಸಂದರ್ಭದಲ್ಲಿ ಅರ್ಜುನನು ತನ್ನ ಹೆಂಡತಿ ಚಿತ್ರಂಗದಳನ್ನೇ ಕೃಷ್ಣನ ಮಾಯದಿಂದ ಮರೆತು ಹೋಗಿದ್ದ. ಆದರೆ ಅವನ ಮಗ ಬಬ್ರುವಾಹನ ಅರ್ಜುನನನ್ನ ಸೋಲಿಸಿ ಮತ್ತೆ ಕೃಷ್ಣ ಎಲ್ಲವನ್ನ ನೆನಪಾಗುವಂತೆ ಮಾಡ್ದ. ಯುದ್ಧದಲ್ಲಿ ತನ್ನ 100 ಮಕ್ಕಳನ್ನ ಕಳ್ಕೊಂಡ ಗಾಂಧಾರಿ ದುಃಖದಲ್ಲಿರ್ತಾಳೆ. ಆಗ ಅವಳಿಗೆ ಸಮಾಧಾನ ಮಾಡಲು srikrishna ಹೋಗ್ತಾನೆ. ಕೃಷ್ಣನನ್ನ ನೋಡಿದ ಗಾಂಧಾರಿ ಕೆಂಡಮಂಡಲವಾಗ್ತಾಳೆ. ತನ್ನೆಲ್ಲ ಪುತ್ರರ ಸಾವಿಗೆ ಕೃಷ್ಣನೇ ನೇರ ಹೊಣೆ ಎಂದು ಭಾವಿಸಿದ ಗಾಂಧಾರಿ ಕೃಷ್ಣನಿಗೆ 36 ವರ್ಷದ ನಂತರ ನೀನು ಮೃತವಾಗ್ತೀಯಾ ಎಂದು ಶಾಪ ಕೊಡ್ತಾಳೆ.
ಭೂಮಿಗೆ ಬಂದ ಪ್ರತಿ ಜೀವಿಯು ಮರಣ ಹೊಂದಬೇಕು. ಗಾಂಧಾರಿಯ ಶಾಪ ನಿಮಿತ್ತ ಮಾತ್ರ. ಯದುವಂಶದವರು ಬಲಶಾಲಿಗಳಾಗಿದ್ದಾರೆ. ಯದುವಂಶದವರನ್ನ ಸೋಲಿಸಲು ಯದುವಂಶದವರೇ ಸರಿಸಾಟಿ ಎಂದು ಅರಿತಿದ್ದ ಕೃಷ್ಣ ಅದೇ ವಂಶದಲ್ಲಿ ಕಲಹ ಸೃಷ್ಟಿಸಿ ಇಡೀ ವಂಶ ನಿರ್ನಾಮವಾಗಬೇಕು, ಇದರ ನಂತರ ನಾನು ದೇಹತ್ಯಾಗ ಮಾಡಬಹುದೆಂದು ಯೋಚಿಸ್ತಾನೆ. ಗಾಂಧಾರಿಯ ಶಾಪದಂತೆ ಯಾದವರು ಅಂದರೆ ಕೃಷ್ಣನ ಮಕ್ಕಳು ಬಹಳ ಹೇಯ ಕೃತ್ಯಗಳನ್ನ ಮಾಡ್ತಾ ಬಂದಿದ್ರು. ಒಂದು ದಿನ ಋಷಿಮುನಿಗಳನ್ನ ಅವಮಾನಿಸಲು ಹೆಣ್ಣು ಬಸುರಿಯಂತೆ ಕೃಷ್ಣನ ಮಗ ನಟಿಸಲು ಅವರ ಮುಂದೆ ಹೋಗಿ ನನಗೆ ಯಾವ ಮಗುವಾಗತ್ತೆ ಎಂದು ಕೇಳ್ತಾನೆ. ಋಷಿಗಳಿಗೆ ಕೋಪ ಬಂದು ನಿನಗೆ ಮರದ ತುಂಡು ಮಗುವಾಗತ್ತೆ ಎಂದು ಹೇಳ್ತಾರೆ. ಅದರಂತೆ ಅವನಿಗೆ ಮರದ ಮಗುವಾಯಿತು. ಮರದ ತುಂಡಿನಿಂದ ಯಾದವ ಕುಲಕ್ಕೆ ಕೆಡುಕು ಎಂದು ಅರಿತ srikrishna ಮರದ ತುಂಡನ್ನು ಸುಟ್ಟು ದೂರ ಎಸಿತಾನೆ. ಆದರೆ ಅದು ಬೆಳೆದು ಮರವಾಗಿತ್ತು. ಒಂದು ದಿನ ಮರದ ಬಳಿ ಯಾದವ ಕುಲದವರು ವಿಶ್ರಮಿಸಲು ಹೋಗಿದ್ದಾಗ ಒಂದು ಕ್ಷುಲ್ಲಕ ಕಾರಣಕ್ಕೆ ಮರದ ತುಂಡನ್ನೇ ಕಿತ್ತುಕೊಂಡು ಒಬ್ಬರನ್ನೊಬ್ಬರು ಬಡಿದಾಡಿಕೊಂಡ್ರು. ಇದರಲ್ಲಿ ಕೃಷ್ಣನ ಮಗ ಕೂಡ ತೀರಿ ಹೋಗ್ತಾನೆ. ನಂತರ ದ್ವಾರಕಾ ನಗರದಲ್ಲಿ ಅಪಶಕುನಗಳು, ದುರ್ಘಟನೆಗಳು ನಡೆಯತೊಡಗುತ್ತವೆ. ತನ್ನ ನಗರವಾಸಿಗಳಿಗೆ ಪ್ರಭಾಸ ಕ್ಷೇತ್ರಕ್ಕೆ ವಲಸೆ ಹೋಗಲು ತಿಳಿಸ್ತಾನೆ. ಪ್ರಭಾಸ ಕ್ಷೇತ್ರಕ್ಕೆ ತಲುಪಿದ ಕೆಲವರು ಪೂಜೆಗಳಲ್ಲಿ ತೊಡಗುತ್ತಾರೆ. ಇನ್ನು ಕೆಲವರು ಕೆಲಸವಿಲ್ಲದೆ ಮೋಜು ಮಸ್ತಿ ಕುಡಿತದಲ್ಲಿ ತೊಡಗುತ್ತಾರೆ. ಇದರಿಂದ ತಮ್ಮ ತಮ್ಮಲ್ಲೇ ಯುದ್ಧಗಳು ಪ್ರಾರಂಭವಾಗ್ತವೆ. ದಿನೇ ದಿನೇ ಯದುವಂಶದವರ ನಾಶವಾಗತ್ತೆ. ನಂತರ ಒಮ್ಮೆ ಭಗವಾನ್ srikrishna ಅರಳಿ ಮರದ ಕೆಳಗೆ ಕುಳಿತು ತನ್ನ ಬಲಗಾಲಿನ ಮೇಲೆ ಎಡಗಾಲನ್ನ ಹಾಕಿ ಕುಳಿತುಕೊಂಡಿರ್ತಾನೆ. ಅವನ ಚರಣಗಳು ಪ್ರಜ್ವಲಿಸುತ್ತಿದ್ವು. ಕೃಷ್ಣನ ಚರಣಗಳನ್ನ ದೂರದಿಂದ ನೋಡಿದ ಬೇಡಾಜಾರನಿಗೆ ಆ ಕಾಲುಗಳು ಜಿಂಕೆಯ ಮುಖದಂತೆ ಕಾಣಿಸುತ್ತೆ. ಕೂಡಲೇ ಬಾಣ ಹುಡಿಯೇ ಬಿಟ್ಟ. ಅತ್ತ ಕಡೆ ಅಮ್ಮ ಎಂಬ ನೋವಿನ ಸದ್ದು ಕೇಳಿಬಂತು. ಕೂಡಲೇ ಹೋಗಿ ನೋಡಿದ್ರೆ ಕಾಲಿಗೆ ಬಾಣ ಹೊಕ್ಕಿ ರಕ್ತಧಾರೆಯೇ ಹರಿಯುತ್ತಿತ್ತು. ತನ್ನ ತಪ್ಪನ್ನ ಮನ್ನಿಸೆಂದು ಬೇಡ ದುಃಖಿತನಾಗಿ srikrishna ನನ್ನ ಬೇಡಿಕೊಳ್ತಾನೆ. ಆಗ srikrishna ಆತನನ್ನ ಕ್ಷಮಿಸಿ ಹೇಳ್ತಾನೆ, ಜರ, ಇದು ನನ್ನ ಮಾತಿನಂತೆ ನೀನು ಮಾಡಿರುವೆ. ನೀನು ಹಿಂದಿನ ಜನ್ಮದಲ್ಲಿ ವಾಲಿಯಾಗಿದ್ದೆ. ಆಗ ನಾನು ರಾಮನಾಗಿದ್ದಾಗ ನಿನ್ನನ್ನ ಬಿಲ್ಲಿನಿಂದ ಕೊಂದಿದ್ದೆ. ನೀನು ಕೇಳಿದ್ದೆ ನನ್ನನ್ನ, ನನ್ನದೇನು ತಪ್ಪು ಮಹಾತ್ಮ, ಯಾಕೆ ಮೋಸದಿಂದ ಕೊಂದೆ ಎಂದು. ಅದಕ್ಕೆ ರಾಮನಾಗಿ ನಾನು ಹೇಳ್ದೆ, ನನ್ನನ್ನ ಕ್ಷಮಿಸು, ಧರ್ಮಕ್ಕಾಗಿ ನಿನ್ನನ್ನ ಕೊಂದೆ. ಹಾಗೆ ನೀನು ಕೂಡ ನನ್ನ ಮುಂದಿನ ಜನ್ಮದಲ್ಲಿ ನನ್ನ ಅಂತ್ಯಕ್ಕೆ ಕಾರಣವಾಗು ಎಂದು ಮಾತು ನೀಡ್ತಾನೆ. ಅದರಂತೆ ಬೇಟೆಗಾರನಾಗಿ ಜನ್ಮ ತಳೆದು ನನ್ನ ಅಂತ್ಯಕ್ಕೆ ಕಾರಣನಾದೆ ಎಂದು ಕೃಷ್ಣಾವತಾರ ಅಂತ್ಯಗೊಳಿಸಿ ಬ್ರಹ್ಮಾಂಡದಲ್ಲಿ ಲೀನವಾಗ್ತಾನೆ. ಇಂದಿಗೂ ಕಲಿಯುಗಕ್ಕೆ ಅತಿ ಹೆಚ್ಚಾಗಿ ಕಾಡುವ ಆ ಪರಮಾತ್ಮನೇ srikrishna ಪರಮಾತ್ಮ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.